ಸ್ನೇಹಿತರೆ ನಮಸ್ಕಾರ, Abhiyana Newsಗೆ ಸ್ವಾಗತ. ನೀವು ಕೂಡ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೀರಾ ಹೊಸದಾಗಿ ನಮ್ಮ ಹಾಗೇನೆ. ಹೇಗಪ್ಪ ಈ ಯೂಟ್ಯೂಬ್ನಲ್ಲಿ ದುಡಿಯೋದು, ಹಣ ಸಂಪಾದನೆ ಮಾಡೋದು ಅಂತಕ್ಕಂಥ ಒಂದು ಪ್ರಶ್ನೆ ನಿಮ್ಮಲ್ಲೂ ಮೂಡ್ತಾ ಇರಬಹುದು. ನೋಡಿ, ಯಾವುದೇ ಒಂದು ವೃತ್ತಿ ಪ್ರೊಫೆಷನ್ ಇರಬಹುದು, ಅದರಲ್ಲಿ ಅದಕ್ಕೆ ಅದರದೇ ಆದಂಥ ಯೋಗ್ಯತೆ ಮತ್ತು ಹಾರ್ಡ್ ವರ್ಕ್, ಕಠಿಣವಾದಂಥ ಪರಿಶ್ರಮ ಮತ್ತು ಕಾನ್ಸಂಟ್ರೇಷನ್, ಅಂದರೆ ಅದರ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸಿ ಕೆಲಸ ಮಾಡಬೇಕಾಗ್ತದೆ. ಈ ಯೂಟ್ಯೂಬ್ ಅಂತಕ್ಕಂಥದ್ದು ಒಂದು ಕ್ರಿಯಾಶೀಲವಾದಂಥ ಒಂದು ಪ್ಲ್ಯಾಟ್ಫಾರ್ಮ್. ಇಲ್ಲಿ ನೀವು ಖಂಡಿತ ದುಡ್ಡನ್ನು ಮಾಡಲೇಬಹುದು. ಈಗಾಗಲೇ ಲಕ್ಷಾಂತರ ಜನ ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿನ ದುಡಿತಾ ಇರ್ತಕ್ಕಂಥ ಒಂದು ಪ್ಲ್ಯಾಟ್ಫಾರ್ಮ್ ಇದು. ನಮ್ಮ ಹಾಗೆ ನೀವು ಕೂಡ ಒಂದು ಹೊಸ ಯೂಟ್ಯೂಬ್ ಚಾನಲ್ ಮಾಡಿದ್ದೀರಿ ಅಂದ್ಕೊಳ್ಳಿ. ಈಗ ಯೂಟ್ಯೂಬ್ನಲ್ಲಿ ಹಣ ಮಾಡಬೇಕಂದ್ರೆ ಮೊಟ್ಟ ಮೊದಲನೇದಾಗಿ ಕ್ರೈಟೀರಿಯಾ, ಅದರ ಎಲಿಜಿಬಿಲಿಟಿ ಇದೆ. ಮೊದಲನೇದಾಗಿ ನಿಮಗೆ ರೀಸೆಂಟ್ ಪಾಸ್ಟ್ 12 ತಿಂಗಳಲ್ಲಿ 365 ದಿನದಲ್ಲಿ 1000 Subscribers ಆಗಿರಬೇಕು ನಿಮ್ಮ ಯೂಟ್ಯೂಬ್ ಚಾನಲ್ಗೆ. ನಿಮ್ಮದು ಹೊಸ ಚಾನಲ್ ಆಗಿದ್ದರೆ ಫಸ್ಟ್ 1000 Subscribers ಆಗಿರಬೇಕು. ಅದರ ಜೊತೆಗೆ ನಿಮ್ಮ ಯೂಟ್ಯೂಬ್ ಚಾನಲ್ ವೀಡಿಯೋಗಳನ್ನು ಏನು ವ್ಯೂವರ್ಸ್ ಇದ್ದಾರೆ 4000 ಗಂಟೆಗಳ ಕಾಲ, ಅಂದರೆ ಒಂದು ವೀಡಿಯೋನ 2 ನಿಮಿಷ ನೋಡಿರ್ಬೋದು, ಇನ್ನೊಂದನ್ನು ಅರ್ಧ ಗಂಟೆ ನೋಡಿರ್ಬೋದು, ಯಾರ್ಯಾರೋ ಎಷ್ಟೆಷ್ಟೋ ಹೊತ್ತು ನೋಡಿರ್ಬಹುದು. ಅವರು ನಿಮ್ಮ ಸಬ್ಸ್ಕ್ರೈಬರ್ಸೇ ಆಗಿರಬೇಕಂತೇನಿಲ್ಲ. ಟೋಟಲ್ ನಿಮಗೆ 4000 ಅವರ್ಸ್ ಆಗಿರಬೇಕು ವ್ಯೂ. ಸೊ ಆಗ ನಿಮಗೆ ಅದು ಏನಾಗ್ತದೆ, ಯೂಟ್ಯೂಬ್ ಮಾನಿಟೈಸ್ ಆಗೋದಕ್ಕೆ ಅದೊಂದು ಬೇಸಿಕ್ ಎಲಿಜಿಬಿಲಿಟಿ. ಹಾಗಂದ ಮಾತ್ರಕ್ಕೆ ಅದಾದ ತಕ್ಷಣ ದುಡ್ಡು ಬರ್ತದಾ? ಇಲ್ಲ, ಅದು ಎಲಿಜಿಬಿಲಿಟಿ. ಅದಾದ ಮೇಲೆ ನಿಮ್ಮ ವೀಡಿಯೋಗಳನ್ನು ಎಷ್ಟೆಷ್ಟು ಜನ ಎಷ್ಟೊತ್ತು ನೋಡ್ತಾರೆ, ಯಾವ್ಯಾವ ರೀತಿ ಕಾರ್ಯಕ್ರಮಗಳನ್ನು ನೀವು ಮಾಡಿದ್ದೀರಿ, ಪ್ರೋಗ್ರಾಮ್ಗಳನ್ನ ತೋರಿಸ್ತಾ ಇದ್ದೀರಿ, ಮತ್ತು ಅದು ಯಾವುದು ಕೂಡ ಕಮ್ಯುನಿಟಿ ಗೈಡ್ಲೈನ್ಸ್ಗಳನ್ನು ವೈಲೇಟ್ ಮಾಡಿರಬಾರ್ದು. ಮತ್ತು ಒಂದು ಕಮ್ಯುನಿಟಿ ಗೈಡ್ಲೈನ್ಸ್ ಅಂದರೆ ಕೆಟ್ಟದಾದಂಥ ವೀಡಿಯೋಗಳಿರಬಹುದು, ಇನ್ನು ಕೆಟ್ಟದಾದಂಥ ವಿಚಾರಗಳಿರಬಹುದು, ಮತ್ತು ಕಾಪಿರೈಟ್ ವೈಲೇಷನ್ ಮಾಡಿರೋಂಥದ್ದು, ಇಂಥದ್ದು ಯಾವುದು ಆಗಿರಬಾರ್ದು. ಮತ್ತು ಇದರಲ್ಲಿ ಶಾರ್ಟ್ಕಟ್ ಮೆಥಡ್ಗೆ ಕೆಲವರು ಹೋಗ್ತಾರೆ. ಶಾರ್ಟ್ಕಟ್ ಮೆಥಡ್ ಅಂದರೆ ಕೆಲವರು ನಿಮಗೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಕಮೆಂಟ್ ಸೆಕ್ಷನಲ್ಲಿ ಹಾಕ್ತಾರೆ ಅಥವಾ ನಿಮ್ಮ ಜಿಮೇಲ್ ಅಕೌಂಟ್ಗೆ ಹಾಕ್ತಾರೆ, ನಾನು ನಿಮಗೆ 1000 ಸಬ್ಸ್ಕ್ರೈಬರ್ಸ್ನ ಮಾಡಿಕೊಡ್ತೀವಿ, ನಾವು ನಿಮಗೆ 4000 ಅವರ್ಸನ್ನು ಕಂಪ್ಲೀಟ್ ಮಾಡಿಕೊಡ್ತೀವಿ, ಒಂದು ವಾರದೊಳಗೆ 10 ದಿನದೊಳಗೆ ನಮಗೆ ಒಂದು 5000 ರುಪೀಸ್ ದುಡ್ಡು ಕೊಟ್ಟರೆ ಮಾಡಿಕೊಡ್ತೀವಿ ಅಂತ ಸರ್ವಿಸ್ ಆಫರ್ ಮಾಡ್ತಾರೆ.
ಸ್ನೇಹಿತರೆ, ಇಂಥ ಒಂದು ಸರ್ವೀಸನ್ನು ನೀವು ತಗೊಂಡ್ರೆ 100% ಅವ್ರು ಏನು ಮಾಡ್ತಾರೆ ಅಂತಂದರೆ, ಪ್ಯಾರಲಲ್ಲಾಗಿ ಒಂದು ಕಂಪ್ಯೂಟರಲ್ಲಿ 40-50 ಟ್ಯಾಬ್ಗಳನ್ನು ಯೂಟ್ಯೂಬಲ್ಲಿ ಇದು ಗೂಗಲಲ್ಲಿ ಓಪನ್ ಮಾಡ್ತಾರೆ. ಆ ಥರದ ಒಂದು 10-12 ಕಂಪ್ಯೂಟರ್ಗಳನ್ನ ಅವ್ರು ಇಟ್ಕೊಂಡಿರ್ತಾರೆ. ಒಂದೊಂದು ಕಂಪ್ಯೂಟರಲ್ಲಿ ಒಂದೊಂದು ಒಂದೊಂದು ಟ್ಯಾಬ್ನಲ್ಲೂ ವೀಡಿಯೋನ 10-10 ನಿಮಿಷ ರನ್ ಮಾಡಿದ್ರು ಒಂದು ಕಂಪ್ಯೂಟರ್ನಲ್ಲಿ ಒಂದು 50 ಟ್ಯಾಬ್ ಓಪನ್ ಮಾಡಿ ಸೇಮ್ ವೀಡಿಯೋನ ಒಂದು 50 ಬಾರಿ 50 ಟ್ಯಾಬಲ್ಲು ರನ್ ಮಾಡಿದ್ರೆ 10 × 50 500 ನಿಮಿಷ. ಅಂದರೆ ಅಲ್ಲೇ ನಿಮಗೆ ಒಂದು ಕಂಪ್ಯೂಟರ್ನಲ್ಲೇ 4 ಗಂಟೆ 500 ನಿಮಿಷ ಅಂದರೆ 10 ಗಂಟೆ ಆಗೋಗುತ್ತೆ. ಈ ಥರ ಅವರು ಒಂದು 25 ಕಂಪ್ಯೂಟರ್ ಇಟ್ಕೊಂಡ್ರೆ ರನ್ ಮಾಡಿ ನಿಮ್ಮ ಹತ್ರ ಒಂದು 5,000 ರೂಪಾಯಿ ದುಡ್ಡು ಇಸ್ಕೊತಾರೆ. ಹಾಗೆ ಒಂದಷ್ಟು ಯೂಸರ್ಗಳನ್ನ, ಡಮ್ಮಿ ಯೂಸರ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಅವರೇ ನಿಮಗೆ ಹಲವಾರು ಸಬ್ಸ್ಕ್ರಿಪ್ಷನ್ಗಳನ್ನು ಮಾಡಿಕೊಡ್ತಾರೆ. ಆದರೆ ಒಂದೇ ದಿನದಲ್ಲಿ ಇಷ್ಟು ಆದಾಗ, ಅದಾದ ನಂತರ ನೀವು ಹಣ ಮಾಡಬೇಕಂದ್ರೆ ನಿಮ್ಮ ವಿಡಿಯೋಗಳನ್ನು ಮತ್ತಷ್ಟು ವ್ಯೂ ಆದರೆ ಮಾತ್ರ ನಿಮಗೆ ದುಡ್ಡು ಬರೋದು. ವ್ಯೂ ಆಗಲಿಲ್ಲ ಅಂದರೆ ಇವನು ಮಾಡಿಕೊಟ್ಟಿದ್ದು ನಿಮ್ಮ ಹತ್ರ ದುಡ್ಡಿಸ್ಕೊಂಡು ಅಷ್ಟಕ್ಕೆ ಮಾತ್ರ ಮಾಡಿಕೊಟ್ಟಿದ್ದ. ಆದರೆ ನೀವು ನಿಜವಾದ ವೀಡಿಯೋಗಳನ್ನು ಹಾಕಿದಾಗ ಯಾರೂ ಕೂಡ ನೋಡಿರೋದಿಲ್ಲ ಆ ವಿಡಿಯೋನ. ನೋಡಿಲ್ಲದೆ ಇರೋದ್ರಿಂದ ಏನಾಗುತ್ತೆ, ಆ ವಿಡಿಯೋಗಳು ಯಾವ ವ್ಯೂನೂ ಬರೋದಿಲ್ಲ. ಮತ್ತು ಒಂದು 100-200 ವ್ಯೂ ಬಂದರೂ ಕೂಡ ಅದಕ್ಕೆ ಯಾವುದೇ ರೀತಿ ದುಡ್ಡು ಬರೋದಿಲ್ಲ. ಇಂದಲ್ಲ ನಾಳೆ ನಿಮ್ಮ ಯೂಟ್ಯೂಬು ನೀವು ಕಷ್ಟಪಟ್ಟು ಏನೋ ಒಂದು ಬೆಳೆಸಿರ್ತೀರ, ಆದರೆ ಯೂಟ್ಯೂಬ್ನಲ್ಲಿ ಹಲವಾರು ಕೆಲವು ಆಲ್ಗರಿದಮ್ಗಳನ್ನು ಬರೆದಿದ್ದಾರೆ ಸಾಫ್ಟ್ವೇರಲ್ಲಿ. ಯೂಟ್ಯೂಬು ಚಾನಲ್ಗಳ ಒಂದು ಅಪ್ಸ್ ಆ್ಯಂಡ್ ಡೌನ್ಸನ್ನು ಅವರು ಅಬ್ಸರ್ವ್ ಮಾಡ್ತಾರೆ. ಅದು ಆರ್ಟಿಫಿಷಿಯಲ್ಲಾಗಿ ನೀವು ಕ್ರಿಯೇಟ್ ಮಾಡಿ ಜನ್ರೇಟ್ ಮಾಡಿದರೆ ಅಪ್ಸ್ ಆ್ಯಂಡ್ ಡೌನ್ಸನ್ನು 100% ಒಂದಲ್ಲ ಒಂದು ಸಲ ನೀವು ಸಿಗಾಕೋತೀರ. ಮತ್ತು ಅವರು ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಕೊಡೋಕ್ಕಾಗದೇ ಇರೋಂಥ ಒಂದು ಪರಿಸ್ಥಿತಿಗೆ ನೀವು ಬಂದು ನಿಂತ್ಕೋತೀರ. ಆ ರೀತಿ ಯಾವುದೇ ಕೆಲಸವನ್ನು ಮಾಡಬೇಡಿ. ಯಾವುದೇ ಒಬ್ಬ ಪ್ರೈವೇಟ್ ವ್ಯಕ್ತಿ ನಿಮ್ಮ ಯೂಟ್ಯೂಬ್ ವ್ಯೂಸನ್ನು, ಯೂಟ್ಯೂಬ್ ಸಬ್ಸ್ಕ್ರಿಪ್ಷನನ್ನು ಮಾಡಿಕೊಡ್ತೀನಿ ಅಂದರೆ ಬರಬೇಡಿ, ಒಪ್ಕೋಬೇಡಿ. ನಿಮ್ಮ ಹಾಗೆ ನಮ್ಮ ಚಾನಲ್ ಕೂಡ ಒಂದು ಹೊಸ ಯೂಟ್ಯೂಬ್ ಚಾನಲನ್ನು ಮಾಡಿದೆ. ಒಟ್ಟಿಗೆ ಬೆಳೆಯೋಣ, ಕಷ್ಟಪಡೋಣ, ಹಾರ್ಡ್ ವರ್ಕ್ ಮಾಡೋಣ. ಹಾರ್ಡ್ ವರ್ಕ್ ಮಾಡಿದರೆ 100% ನಮ್ಮ ಯೂಟ್ಯೂಬ್ ಚಾನಲ್ಗಳಲ್ಲಿ ಹಲವಾರು ಚಾನಲ್ಗಳಿದ್ದಾವೆ. ಅದು ಕಲಾ ಮಾಧ್ಯಮ ಇರ್ಬೋದು, ಡಾಕ್ಟರ್ ಬ್ರೋ ಇರಬಹುದು, ಹಾಗೆ ಟೋಟಲ್ ಕನ್ನಡ ಇರಬಹುದು, ಗೌರಿ ಶಕ್ಕಿ ಸ್ಟುಡಿಯೋ ಇರಬಹುದು, ಕೆ ಗಣಪತಿಯವ್ರದ್ದು ಬಿ ಗಣಪತಿಯವರ ಚಾನಲ್ ಇರಬಹುದು, ಹಾಗೆ ಬೇಕಾದಷ್ಟು ಚಿತ್ರಲೋಕ.com ಇರ್ಬೋದು. ಹಲವಾರು ಜನ ಪರಿಶ್ರಮ ಹಾಕಿ ಚಾನಲ್ನ ನಡೆಸ್ತಾ ಇದ್ದಾರೆ. ನಾವು ಕೂಡ ಪರಿಶ್ರಮ ಹಾಕಿನೇ ನಡೆಸೋಣ.
ಒಬ್ಬರು ಬೆಣ್ಣೆ ಕೃಷ್ಣ ವ್ಲಾಗನ್ನಂಥ ಒಬ್ಬ ಮಹಿಳೆ, ಗೃಹಿಣಿ ಒಬ್ಬರು ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದಾರೆ. ಅವರು ಒಂದು ಉತ್ತಮ ಮಾಹಿತಿಗಳನ್ನು ಕೊಡ್ತಾ ಇರ್ತಾರೆ. ರಮ್ಯಾ ಜಗತ್ತು ಮೈಸೂರು ಅವರು ಕೂಡ ಹಾರ್ಡ್ ವರ್ಕ್ ಮಾಡೇ ಬೆಳೆದಿದ್ದಾರೆ. ಹಾರ್ಡ್ ವರ್ಕ್ ಮಾಡಿ ಇದರಲ್ಲಿ ಲಕ್ಷಾಂತರ ರೂಪಾಯಿ ದುಡ್ಡನ್ನು ದುಡಿಬಹುದು ಅಂತ ತೋರಿಸಿದ್ದಾರೆ. ನಮ್ಮಂಥ ನಿಮ್ಮಂಥ ವಿದ್ಯಾವಂತರು ಮತ್ತು ಎಲ್ಲವನ್ನು ತಿಳಿದಿರುವಂಥ ನಾವುಗಳು ತಪ್ಪನ್ನು ಮಾಡೋದು ಬೇಡ. ಶ್ರಮ ಹಾಕಿ ಚಾನಲ್ನ ಬೆಳೆಸೋಣ. ಇದನ್ನು ದುಡ್ಡಿಗೆ ಅಂತಲೇ ಮಾಡೋದು ಬೇಡ. 100% ಇದರಿಂದ ದುಡ್ಡನ್ನೇ ಮಾಡಬೇಕು ಅನ್ನೋಂಥ ಮನಸ್ಥಿತಿ ಅಷ್ಟೇನು ಒಳ್ಳೆಯದಲ್ಲ. ಇದರಲ್ಲಿ ನಮ್ಮ ಉದ್ದೇಶ ಸದುದ್ದೇಶ ಇರಬೇಕು. ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವು ಇದರಲ್ಲಿ ಮಾಡಿದ್ರೆ ನಮಗೆ ಒಂದು ಯಶಸ್ಸು 100% ಸಿಗ್ತದೆ. ಆದ್ದರಿಂದ ದಯವಿಟ್ಟು ದಯವಿಟ್ಟು ಈ ರೀತಿಯ ಒಂದು ಶಾರ್ಟ್ಕಟ್ ಮೆಥಡ್ಗೆ ಹೋಗೋದು ಬೇಡ. ಇನ್ನಿತರ ಅತ್ಯುತ್ತಮ ಮಾಹಿತಿ, ಸ್ಪಷ್ಟ ಸುದ್ದಿ, ನಿಖರ ಮಾಹಿತಿಯನ್ನು ನೀಡೋದಕ್ಕೆ ನಿಮ್ಮ ಜೊತೆ ಸದಾ ಇರುತ್ತದೆ Abhiyana News. ರಾಜಕೀಯ, ಚಿತ್ರರಂಗ, ಸಾಹಿತ್ಯ, ಕ್ರೀಡೆ ಎಲ್ಲ ರೀತಿಯ ವಿಚಾರಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇವೆ. ಟೆಕ್ನಾಲಜಿ ವಿಷಯಗಳನ್ನು ಪ್ರಸ್ತುತಪಡಿಸಲಿದ್ದೇವೆ. ಇನ್ನಿತರೆ ಬೇರೆ ಬೇರೆ ಮಾಹಿತಿಗಳನ್ನು ನಿಮಗೆ ಕೊಡ್ತೇವೆ. ನಮ್ಮೊಂದಿಗೆ ಸಹಕರಿಸಿ, ಒಬ್ಬರಿಗೊಬ್ಬರು ಸಪೋರ್ಟ್ ಮಾಡೋಣ. ಒಂದು ಯೂಟ್ಯೂಬ್ ಅನ್ನುವ ಒಂದು ಪ್ಲ್ಯಾಟ್ಫಾರ್ಮನ್ನು ಒಂದು ಅಭಿವೃದ್ಧಿಯ ಸಂಕೇತದಂತೆ ಬಳಸೋಣ. ಇದರಲ್ಲಿ ಸದಭಿರುಚಿಯನ್ನು ಹೆಚ್ಚಿಸೋಣ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.